ಗ್ರಾಮ ವಾಸ್ತವ್ಯ ನಿಷ್ಪಕ್ಷಪಾತ, ಜಾತ್ಯತೀತ, ಅಭಿವೃದ್ಧಿಪರ ಧೋರಣೆಯಿಂದ ನಾಡಿನ ಜನಮಾನಸದಲ್ಲಿ ನೆಲೆಗೊಂಡಿರುವ ಜನದನಿಯಾಗಿರುವ ವಿಜಯ ಕರ್ನಾಟಕದ ಗ್ರಾಮೀಣ ಪರ ಕಾಳಜಿಗೆ ನಿದರ್ಶನ ಈ ಗ್ರಾಮ ವಾಸ್ತವ್ಯ. ಬರದ ನಾಡು ಚಿತ್ರದುರ್ಗ ಸೀಮೆಯಲ್ಲಿ ಮಲೆನಾಡ ಸೆರಗಿನ ತುಣುಕೊಂದು ಜಾರಿ ಬಿದ್ದ ಹಾಗಿರುವ ಮೊಳಕಾಲ್ಮೂರು ತಾಲೂಕಿನ ಬಾಂಡ್ರಾವಿ ನಮ್ಮ ಗ್ರಾಮ ವಾಸ್ತವ್ಯದ ತಾಣವಾಗಿತ್ತು. ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಗಣಿಗುಡ್ಡಗಳಿಗೆ ಹೊಂದಿಕೊಂಡಿರುವ ಈ ಗ್ರಾಮ ಸುತ್ತಲೂ ಇರುವ ಕಲ್ಲುಗುಡ್ಡಗಳು ಬಾಂಡ್ರಾವಿ ಮೀಸಲು ಅರಣ್ಯದಿಂದ ಸುತ್ತುವರೆದಿದೆ. ಬೃಹತ್ ಗಾತ್ರದ ಕಲ್ಲು ಬಂಡೆಗಳು, ಇತ್ತೀಚೆಗಷ್ಟೇ ಸುರಿದ ಮಳೆಯಿಂದ ಜೀವ ಪಡೆದುಕೊಂಡ ಗಿಡ ಮರಗಳು, ತಗ್ಗು ಪ್ರದೇಶಗಳಲ್ಲಿ ನಿಂತ ಮಳೆ ನೀರು, ಹೊಲಗಳಲ್ಲಿ ಕಣ್ಣು ಹಾಯಿಸುವಷ್ಟು ದೂರ ಜೋಳ, ಹತ್ತಿ, ಸಜ್ಜೆ, ಶೇಂಗಾ ಗಿಡ ಎಲ್ಲ ಸೇರಿ ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ಹಸಿರ ಹಾಸು, ಹಿಂಡು ಹಿಂಡು ಬೀಡು ಬಿಟ್ಟಿದ್ದ ಕುರಿಗಾಹಿಗಳು ಗ್ರಾಮಕ್ಕೆ ಪ್ರವೇಶಿಸುತ್ತಿದ್ದಂತೆ ಶತಮಾನಗಳ ಇತಿಹಾಸವುಳ್ಳ ಬಾಂಡ್ರಾವಪ್ಪನ ದೇವಸ್ಥಾನ ನಿಮ್ಮನ್ನು ಸ್ವಾಗತಿಸುತ್ತದೆ. ಜಿಲ್ಲಾ ಕೇಂದ್ರದಿಂದ ಒಂದು ನೂರ ಹದಿನೆಂಟು ಕಿಲೋಮೀಟರ್ ದೂರವಿರುವ ಬಾಂಡ್ರಾವಿ ಗ್ರಾಮಕ್ಕೆ ಬಸ್ ಸೌಲಭ್ಯದ ಕೊರತೆ ಬೃಹತ್ ಸಮಸ್ಯೆಯಾಗಿ ಕಾಡುತ್ತಿದೆ. ಶ್ರೀರಾಂಪುರದಿಂದ ಹದಿನೆಂಟು ಕಿಲೋಮೀಟರ್ ದೂರ ಇರುವ ಒಂದೇ ಬಸ್ಸನ್ನು ಹೊರತುಪಡಿಸಿದರೆ ಲಗೇಜ್ ಆಟೋಗಳನ್ನೇ ಅವಲಂಬಿಸಬೇಕು. ಗ್ರಾಮದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪರಿಶಿಷ್ಟ ಪಂಗಡದ ಒಂದು ಹಾಸ್ಟೆಲ್ ಇದೆ. ಪ್ರಾಥಮಿಕ ಶಾಲೆಯಲ್ಲಿ ನೂರ ಮೂವತ್ತೈದು ಹುಡುಗರು, ನೂರ ಹದಿನೈದು ಹುಡುಗಿಯರು ಇದ್ದಾರೆ. ಮೂರು ವರ್ಷಗಳಿಂದ ಇರುವುದು ಒಬ್ಬರೇ ಖಾಯಂ ಶಿಕ್ಷಕರು. ನಿಯೋಜನೆ ಮೇಲೆ ಬಂದು ಹೋಗುವವರಿಂದ ಹೆಚ್ಚಿನ ಪ್ರಯೋಜನ ಆಗಿಲ್ಲ ಎನ್ನುತ್ತಾರೆ ಗ್ರಾಮಸ್ಥರು. ಪ್ರೌಢಶಾಲೆಯಲ್ಲಿ ಒಟ್ಟು ಅರವತ್ತೆರಡು ವಿದ್ಯಾರ್ಥಿಗಳಿದ್ದಾರೆ. ಇಲ್ಲೂ ಕೂಡ ವಿಜ್ಞಾನ, ಗಣಿತ, ಇಂಗ್ಲಿಷ್, ಕಂಪ್ಯೂಟರ್ ಶಿಕ್ಷಕರು ಇಲ್ಲ. ಬಿಸಿಯೂಟದ ನಿರ್ವಹಣೆ ಚೆನ್ನಾಗಿದೆ. ಶಿಕ್ಷಕರ ನೇಮಕಕ್ಕೆ ಒತ್ತಾಯಿಸಿ ಗ್ರಾಮಸ್ಥರು ಶಾಲೆಗೆ ಬೀಗ ಮುದ್ರೆ ಹಾಕಿ ಪ್ರತಿಭಟಿಸಿದ್ದಾರೆ. ಖುದ್ದು ಡಿಡಿಪಿಐ ಭೇಟಿ ನೀಡಿ ಸಮಸ್ಯೆ ಗಮನಿಸಿದ್ದಾರೆ. ಪರಿಹಾರ ಮಾತ್ರ ಇನ್ನೂ ಸಿಕ್ಕಿಲ್ಲ. ಶಾಲೆಯ ಮಕ್ಕಳು ದೈಹಿಕ ಶಿಕ್ಷಕರು ಇಲ್ಲದಿದ್ದರೂ ಕಬಡ್ಡಿ ಆಟದಲ್ಲಿ ವಿಭಾಗೀಯ ಮಟ್ಟದವರೆಗೂ ಪ್ರತಿನಿಧಿಸಿದ್ದಾರೆ. ಗ್ರಾಮದಲ್ಲಿ ಎರಡು ಸಾವಿರದ ನಾಲ್ಕುನೂರ ಎಂಟು ಜನಸಂಖ್ಯೆ ಇದೆ. ಒಂದು ಸಾವಿರದ ಎರಡು ನೂರ ಇಪ್ಪತ್ತೊಂದು ಪುರುಷರು, ಒಂದು ಸಾವಿರದ ಒಂದು ನೂರ ಎಂಬತ್ತೇಳು ಮಹಿಳೆಯರು ಇದ್ದಾರೆ. ಗ್ರಾಮದಲ್ಲಿ ಒಟ್ಟು ಮುನ್ನೂರ ಎಂಬತ್ತು ಮನೆಗಳಿವೆ. ಶೇಕಡ ಎಂಬತ್ತರಷ್ಟು ಪರಿಶಿಷ್ಟ ಪಂಗಡದವರು, ಶೇಕಡ ಇಪ್ಪತ್ತರಷ್ಟು ಮುಸ್ಲಿಮರು, ಲಿಂಗಾಯತರು, ನೇಕಾರರು ಇದ್ದಾರೆ. ಗ್ರಾಮದಲ್ಲಿ ಪಾಳು ಬಿದ್ದ ಮನೆಗಳು, ಗುಡಿಸಲು ಅಲ್ಲಲ್ಲಿ ಕಂಡುಬರುತ್ತವೆ. ಗ್ರಾಮಸ್ಥರ ಪ್ರಕಾರ ಪ್ರತಿ ವರ್ಷ ವಸತಿ ಯೋಜನೆಗಳಲ್ಲಿ ಮನೆಗಳನ್ನು ಮಂಜೂರು ಮಾಡುತ್ತಲೇ ಇದ್ದಾರೆ. ವಸತಿ ಯೋಜನೆಗಳ ಹಣ ಮಹಿಳೆಯರ ಹೆಸರಿಗೆ ಬರುವುದರಿಂದ ದುರುಪಯೋಗದ ಸಾಧ್ಯತೆಗಳು ಕಡಿಮೆಯಾಗಿವೆ. ಕಳೆದ ಮೂರು ವರ್ಷಗಳಲ್ಲಿ ಗ್ರಾಮೀಣ ವಸತಿ ಯೋಜನೆಯಡಿ ನಲವತ್ತೊಂದು ಮನೆಗಳು ಮಂಜೂರಾಗಿವೆ. ಸಂಪೂರ್ಣ ಸ್ವಚ್ಛತಾ ಆಂದೋಲನದಡಿ ಕೇವಲ ಹದಿಮೂರು ಶೌಚಾಲಯ ಮಂಜೂರಾಗಿವೆ. ಗ್ರಾಮ ಪಂಚಾಯಿತಿಯ ಕೆಲ ಸದಸ್ಯರೇ ಶೌಚಾಲಯ ನಿರ್ಮಿಸಿಕೊಂಡಿಲ್ಲ.
ಬಹುತೇಕರಿಗೆ ಗ್ರಾಮದ ಸುತ್ತಲ ಬೇಲಿಮರ, ಹಳ್ಳವೇ ಬಯಲು ಶೌಚಾಲಯ. ಗ್ರಾಮದ ರಸ್ತೆಗಳು ಕಾಂಕ್ರೀಟ್ ರಸ್ತೆಗಳಾಗಿ ಮಾರ್ಪಡುತ್ತಿದ್ದರೂ ಬಹುತೇಕ ಕಡೆ ಚರಂಡಿ ನಿರ್ಮಿಸಿಲ್ಲ. ಹಾಗಾಗಿ ಗೃಹ ಬಳಕೆ ನೀರು ಕಾಂಕ್ರೀಟ್ ರಸ್ತೆ ನಡುವೆ ಕಿರುಗಾಲುವೆಯಲ್ಲಿ ಹರಿಯುತ್ತವೆ. ಹೆಚ್ಚಾದ ನೀರು ದಾರಿಗೆ ಹೊರಳುತ್ತವೆ. ಕುಡಿಯುವ ನೀರಿಗೆ ಕೊಳವೆ ಬಾವಿ ನೀರೇ ಆಧಾರ. ಸಮಸ್ಯೆ ಎಂದೂ ಉದ್ಭವಿಸಿಲ್ಲ. ಹಿಂದೆ ಬಳಕೆಯಾಗುತ್ತಿದ್ದ ಬಾವಿಗಳು ಹೂಳು ತುಂಬಿವೆ. ಅವುಗಳಿಗೆ ಕಾಯಕಲ್ಪ ನೀಡುವ ಅಗತ್ಯ ಇದೆ ಎನ್ನುತ್ತಾರೆ ಗ್ರಾಮಸ್ಥರು. ಹತ್ತಿ, ಜೋಳ, ಸಜ್ಜೆ ಬೆಳೆಗಳು ಇಡೀ ಗ್ರಾಮದ ಆರ್ಥಿಕತೆಗೆ ಬುನಾದಿ. ತೋಟಗಾರಿಕಾ ಬೆಳೆಗಳ ಕುರಿತು ಸರಿಯಾದ ಮಾಹಿತಿ ಇಲ್ಲ. ಕೃಷಿ ಕೂಲಿ ಕಾರ್ಮಿಕರ ಕೊರತೆ ಎಂದು ಬಾಧಿಸಿಲ್ಲ. ಗ್ರಾಮದ ಪ್ರತಿ ಕೃಷಿ ಕುಟುಂಬದಲ್ಲೂ ಜಾನುವಾರು ಸಾಕಣೆ ಮಾಡುತ್ತಾರೆ. ಗೊಬ್ಬರ ಹೊಲಕ್ಕೆ ಉಪಯೋಗಿಸುತ್ತಾರೆ. ಕುರಿ ಸಾಕಣೆ ಕೂಡ ಗ್ರಾಮದಲ್ಲಿ ಒಂದು ಮುಖ್ಯ ಕಸುಬಾಗಿದೆ. ಊರಿನ ಸುತ್ತ ನೀರಿಗೆ ಆಸರೆಯಾಗಿ ಕುಂಬಾರನಕುಂಟೆ, ಶಾನುಭೋಗರ ಹಳ್ಳ, ಕನ್ನೀರಮ್ಮನ ಹಳ್ಳ ಇವೆ. ಈ ಹಳ್ಳಕ್ಕೆ ಕಟ್ಟಿದ್ದ ಚೆಕ್ ಡ್ಯಾಂ ಜೋರು ಮಳೆಗೆ ಕೊಚ್ಚಿ ಹೋಗಿದೆ. ಸಣ್ಣ ಚಿಗುರಲ ಬಂಡೆ, ದೊಡ್ಡ ಚಿಗುರಲ ಬಂಡೆ ಎಲ್ಲ ಕಡೆ ನೀರು ಸಂಗ್ರಹಿಸಬಹುದು. ಇವೆಲ್ಲ ಕಮರ ಕಾವಲಿನಲ್ಲಿ ಇರೋದ್ರಿಂದ ದೊಡ್ಡ ಚೆಕ್ ಡ್ಯಾಂ ಕಟ್ಟಲಿಕ್ಕೆ ಫಾರೆಸ್ಟ್ನೋರು ಬಿಡಲ್ಲ ಎಂಬುದು ಗ್ರಾಮಸ್ಥರ ಅಳಲು. ಹೆಚ್ಚುವರಿ ನೀರೆಲ್ಲ ಸಂಡೂರು ತಾಲೂಕಿನ ವಿಠಲಾಪುರದ ಕೆರೆಗೆ ಸೇರಿ ಅಲ್ಲಿನ ಕೃಷಿಕರಿಗೆ ವರದಾನವಾಗಿದೆ. ತಡೆ ಹಿಡಿದರೆ ಅಂತರ್ಜಲ ಹೆಚ್ಚುತ್ತದೆ ಎನ್ನುತ್ತಾರೆ. ಗ್ರಾಮದ ಹೆಣ್ಣು ಮಕ್ಕಳದು ಶೋಚನೀಯ ಸ್ಥಿತಿ. ಬಾಲ್ಯದಲ್ಲೇ ಕೌಟುಂಬಿಕ ಕೃಷಿ ಕೆಲಸಗಳ ಹೊರೆ, ಶಾಲೆ ಹಾಜರಾತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಬಸ್ ಸೌಲಭ್ಯ ಇಲ್ಲದ ಕಾರಣ ಕಾಲೇಜು ಶಿಕ್ಷಣ ಮರೀಚಿಕೆಯಾಗಿದೆ. ಇಡೀ ಗ್ರಾಮದಲ್ಲಿ ರಾಂಪುರದ ಕಾಲೇಜಿಗೆ ಹೋಗೋದು ಶ್ರೀದೇವಿ ಒಬ್ಬಳೇ.
ಸರಿಯಾದ ವ್ಯವಸ್ಥೆ ಇಲ್ಲಲ್ಲ ವಾಹನಗಳದ್ದು ಮತ್ತು ಅದರಲ್ಲೂ ದೂರ ಆಗುತ್ತಲ್ಲ.
ಹದಿನೈದಕ್ಕೂ ಮಹಿಳೆಯರು ವಿಧವಾ ವೇತನ ಸೌಲಭ್ಯ ವಂಚಿತರಾಗಿದ್ದಾರೆ.
మా సంబళాల వచ్చినదబ్బా.
ಕೆಲವರು ಮಧ್ಯವರ್ತಿಗಳಿಗೆ ಹಣ ನೀಡಿ ಮೋಸ ಹೋಗಿದ್ದಾರೆ. ಹೇಗಾದರೂ ನಮಗೆ ಮಾಸಾಶನ ಕೊಡಿಸಿ ಎನ್ನುವ ದೂರು ಅಧಿಕಾರಿ ವರ್ಗಕ್ಕೆ ಕೇಳಿಸುವುದು ಯಾವಾಗ? ಗ್ರಾಮದಲ್ಲಿ ಸಂಚಾರ ಸೌಲಭ್ಯದ್ದೇ ಬೃಹತ್ ಸಮಸ್ಯೆ. ಪ್ರತಿಯೊಂದಕ್ಕೂ ದೂರದ ರಾಂಪುರಕ್ಕೆ ಹೋಗಬೇಕು. ಆಸ್ಪತ್ರೆ, ಸಂತೆ, ಕಚೇರಿ ಕೆಲಸ, ಕಾಲೇಜು ಎಲ್ಲದಕ್ಕೂ ಲಗೇಜು ಆಟೋ ಸಂಚಾರ ಅನಿವಾರ್ಯ. ಇದೇ ಕಾರಣಕ್ಕೆ ಗ್ರಾಮಕ್ಕೆ ನರ್ಸ್ಗಳು, ಶಿಕ್ಷಕರು, ಅಧಿಕಾರಿಗಳು ಬರಲು ಹಿಂದೇಟು ಹಾಕುತ್ತಾರೆ. ಇಡೀ ಊರು ಸುತ್ತಿದ್ದರೂ ಒಂದೇ ಒಂದು ಮೊಬೈಲ್ ರಿಂಗಣಿಸುವುದಿಲ್ಲ. ಯಾವ ಮೊಬೈಲ್ ಟವರು ಹೊರ ಜಗತ್ತಿನ ಜೊತೆ ಸಂಪರ್ಕಿಸುವುದಿಲ್ಲ. ಸೂಕ್ತ ಬಸ್ ಸೌಲಭ್ಯ ಸಂಪರ್ಕ ಕಲ್ಪಿಸುವ ಮೊಬೈಲ್ ಟವರ್ ಮಾತ್ರ ನಮ್ಮನ್ನು ಶಾಪ ವಿಮೋಚನೆ ಮಾಡಬಲ್ಲದು ಎನ್ನುತ್ತಾರೆ ಗ್ರಾಮಸ್ಥರು. ಹಾಗೆಂದು ಬಾಂಡ್ರಾವಿ ಗ್ರಾಮಸ್ಥರೇನೂ ನಿಸ್ತೇಜಗೊಂಡಿಲ್ಲ. ಸುಸ್ಥಿರ ಕೃಷಿಗೆ ಹೇಳಿ ಮಾಡಿಸಿದ ಬೆಳೆ ಹಂಚಿಕೆ ಇಲ್ಲಿದೆ. ಗ್ರಾಮದ ಸುತ್ತಲೂ ಮೋಹಕ ಬಾಂಡ್ರಾವಿ ಕಮರಕಾವಲು ನೋಡಲಿಕ್ಕೊಂದು ವೀಕ್ಷಣಾ ಗೋಪುರ ಇದೆ.
ಬಾಂಡ್ರಾವಪ್ಪ, ಕನ್ನೀರಮ್ಮ, ಹೊನ್ನೂರವಲಿ ದರ್ಗಾ, ಗ್ರಾಮ ದೇವತೆಯ ಆಶೀರ್ವಾದ ಇದೆಲ್ಲಕ್ಕೂ ಮಿಗಿಲಾಗಿ ತಮ್ಮ ಅಪರೂಪದ ಸಾರ್ವಜನಿಕ ಸೇವೆಯಿಂದ ಗ್ರಾಮಸ್ಥರ ಭಾವಕೋಶದಲ್ಲಿ ನೆಲೆಸಿರುವ ಮೇಷ್ಟ್ರು ಜಿ ಬಾಲಚಂದ್ರಪ್ಪ, ನರ್ಸ್ ಪ್ರೇಮ, ಶಿವಮ್ಮ, ಕಾಡಿನ ಪಾಠ ಹೇಳಿಕೊಟ್ಟು ಹೋಗಿರುವ ನಾಗಪ್ಪ ಜೆ ಮೇಟಿ ನಿಮ್ಮನ್ನು ಎಡೆಬಿಡದೆ ಕಾಡುತ್ತಾರೆ. ಹೀಗೆ ಇಲ್ಲಗಳ ನಡುವೆಯೂ ಬದುಕಿನ ಸ್ಫೂರ್ತಿ ಉಕ್ಕಿಸಬಲ್ಲದು ಈ ಬಾಂಡ್ರಾವಿ ಗ್ರಾಮ.